ಈಗ ತಿನ್ನಿಕ್ಕೆ ಈಗ ಮೇವು.
ಸರ್, ನಿಮ್ಮ ಹೆಸರು ಹೇಳಿ.
ಸರ್, ಕಿರಣ್ ಕುಮಾರ್ ಅಂತ.
ಯಾವ ಊರು ಸರ್?
BK sir.
ಬಂಡಿ ಕೊಡಿಗೆಹಳ್ಳಿ.
ಹಾಂ, ಬಂದು ಕೊಡಿ.
ಯಾವ ಹೋಬಳಿ ಬರುತ್ತೆ ಸರ್?
ಜಾಲ ಹೋಬಳಿ ಸರ್.
ಜಾಲ ಹೋಬಳಿ, ಯಲಹಂಕ ತಾಲೂಕು.
ಹಾಂ, ಎಲ್ಲ ಕಡೆ.
ಸರ್, ಇವು ಮಾಗಡಿಯಲ್ಲಿ ತೊಗೊಂಡಿದ್ದಾ?
ಹಾಂ ಸರ್, 85 ಆಗಿದೆ ಸರ್.
ಎಷ್ಟಾಗಿದ್ದು ಸರ್ ಅವಾಗ? 85.
ಹಾಂ, ಒಂದೊಂದು ಸಣ್ಣ ಸರ್.
ಅವಾಗಿನ್ನ ಚಿಕ್ಕವು.
ನಾವು
ಕೆಟ್ಟು ಹೋಗ್ಬಿಟ್ಟಿದ್ವು.
ಹಾಂ ಹಾಂ
ತಂದೆ ಆರಂಭ ಪಳಗಿಸಿ ವ್ಯವಸಾಯ ಮಾಡ್ತಾಯಿದ್ದೀವಿ.
ಹಾಂ. ಸರ್, ಇನ್ನೂ ಅಲ್ಲಾಗಿಲ್ಲ?
ಇನ್ನೂ ಇಲ್ಲ ಸರ್.
ಇದು ಆಗಿಲ್ವಾ?
ಇನ್ನೂ ಇಲ್ಲ ಸರ್.
ಹಾಂ ಹಾಂ. ಸರ್, ನಿಮ್ಮ ಹತ್ರ ಯಾವಾಗೂ ಒಂದು ಜೊತೆ ಇರ್ತವೆ?
ಹಾಂ, ಇದ್ದೇ ಇರುತ್ತೆ ಸರ್.
ಸ್ವಂತನೂ ಬಾಡಿಗೆನೂ ಎರಡೂ ಮಾಡ್ತೀರಾ? ಸ್ವಂತ ಕೆಲಸಕ್ಕೂ ಬಾಡಿಗೆಗೆ?
ಹಾಂ, ಇಲ್ಲ ಇಲ್ಲ, ಸ್ವಂತ ಕೆಲಸ.
ಬಾಡಿಗೆಗೇನು ಹೋಗಲ್ಲ?
ನಮ್ಮದೇ 5 ಎಕರೆ ಇದೆ.
ಹಾಂ ಹಾಂ. 5 ಎಕರೆದು ರಾಗಿ ಹಾಕಿದ್ದೀರಾ?
ಯಾರ ಫ್ರೀ 30 ಮಾಡ್ಕೊಡ್ತೀರಿ.
ಹಾಂ ಹಾಂ ಹಾಂ.
ಯಾರಂಗೆ ಕೇಳಿದ್ರೆ.
ಸ್ನೇಹಿತರು ಕೊಡ್ತೀರಾ?
ಹಾಂ.
ಸ್ನೇಹಿತರಿಗೆ ನಾವೇ ಹೋಗಿ ಮಾಡ್ಕೊಡ್ತೀರಿ.
ಹಾಂ ಹಾಂ ಹಾಂ. ಸರ್, ನೀವು ನಿನ್ನ ಹೆಸ್ರೇನಪ್ಪ?
ಕಿಶೋರ್.
ನಿನ್ನ ಹೆಸರು?
ಕಾರ್ತಿಕ್.
ಭಯಂಕರ ಇಂಟ್ರೆಸ್ಟ್ ಇವ್ರು ಇಬ್ಬರಿಗೆ.
ಹ್ಞೂ ಸರ್.
ಅದ್ರ ಮೇಲೆ ಬೀಳೋದು ಇವರೇ.
ಹ್ಞೂ, ಮೈ ತೊಳೆದಲ್ಲ ಅವರೇ, ಮೈಯೆಲ್ಲ ತೊಳೆದ ಅವರೇ.
ಹಾಂ, ಮೈ ತೊಳೆಯೋದು.
ಹಾಂ, ಸಂತೋಷ್ ಸಂತೋಷ.
ಅಂದರು ಆ ಇನ್ನೊಂದು ಜೊತೆ ಇದ್ವಲ್ಲ ಅವು ಬಿಳೆವು, ಅದ್ರ ಮೈ ಮೇಲೆಲ್ಲ ಮನ್ಕೊಳೋರಲ್ಲ, ಇದ್ರ ಮೇಲೆ ಹಂಗೆ ಹೋಗಲ್ಲ.
ಹಾಂ ಹಾಂ, ಮಾಡ್ತಾರೆ. ಇಲ್ಲ, ಮಾಡ್ತಾರೆ ಸರ್. ಇದ್ರ ಕೆಳಗಡೆ ಎಲ್ಲ ಬರ್ತಾರೆ, ಏನು ಮಾಡೋದು ಯಾವುದೆಲ್ಲ ಏನು.
ಹಾಂ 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 ಹಾಂ.
ಅವ್ರದ್ದೇ ಎಲ್ಲ.
ತುಂಬ ಹೊಂದ್ಕೊಂಡಿದ್ದಾವೆ ನಿಮಗೆ.
ಹ್ಞೂ ಸರ್.
ಹಾಂ ಹಾಂ. ನಿನ್ಗೆ ತುಂಬ ಇಷ್ಟ ಏನಪ್ಪ? ಇರ್ಬೇಕು ಅವನ ಜೊತೆ ಯಾವಾಗಲೂ.
ಹಾಂ,
ಕೆಲಸನೂ ಮಾಡ್ತೀಯಾ? ಮೇವಲ್ಲಿ ನೀನೇನು ಹಾಕೋದು?
ಅವರೇ ಇವಾಗ ಇನ್ಚಾರ್ಜ್. ಅವನೇ ಬೂಸ ಎಲ್ಲ ಇಟ್ಟು ಇಷ್ಟೊತ್ತು ಮೇವಾಕಿ ಇವಾಗ ಟ್ಯೂಷನ್ಗೆ ಹೋಗಿ ಬಂದ, ಇಷ್ಟೊತ್ತು ಮಾಡ್ತಾನೆ.
ಹಾಂ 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 ಹಾಂ. ಸರ್, ಕುಂಟೆನೇ ಅದು ಗೇಮೇನೂ ಮಾಡ್ತೀರಾ, ಓನ್ಲಿ ಕುಂಟೆನಾ?
ಹ್ಞೂ ಸರ್, ಕೂರಿಗೆಲ್ಲ ಹೊಡೆದಿದ್ದೀನಿ.
ಕೂರಿಗೆ.
ನಾವು ಕುರಿಯಲ್ಲೇ ಆರಂಭ.
5 ಎಕರೆನೂ ಕೂರಿಗೆಲ್ಲ ಹಾಕಿರೋದು
ಹಾಂ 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 ಹಾಂ. ಸರ್, ಕೈ ತಿಂಡಿ ಮಾಮೂಲಿ ಬೂಸ, ಹಸಿ ಮೇವು ಹಾಕ್ತೀರಾ ಬರೇ ಇದಾ?
ಬೂಸ. ಇಲ್ಲ, ಒಣ್ಣೂಲು ಬೆಳಗ್ಗೆಯಿಂದ ಒಣ್ಣೂಲು ಹಾಕ್ತೀನಿ, ರಾತ್ರಿ ಹೊತ್ತು ಮಾತ್ರ ಹಸಿ ಮೇವು ಹಾಕ್ತೀನಿ.
ಹಾಂ ಹಾಂ ಹಾಂ. ಇವು ಬಿಟ್ಟರೆ ಮೂರು ಸೀಮೆ ಹಸುಗಳಿದ್ದಾವೆ.
ಹಾಂ.
ಹಾಂ ಹಾಂ ಹಾಂ. ಸರ್, ಮೊಬೈಲ್ ನಂಬರ್ ಹೇಳಿ.
97
ಹಾಂ
ಅವರು
40 25 17 89.
ಹಾಂ ಹಾಂ.
ಎಲ್ಲ ಮಾಡ್ತಾರೆ.
ಊರಲ್ಲೇ ಒಂದು ನಾಲ್ಕೈದು ಜೊತೆ ಇದ್ದಾವೆ ಎತ್ತುಗಳು.
ಹಾಂ, ಇದೆ
ಹಾಂ. ಸೀಮೆ ಎತ್ತುಗಳಿದಾವ ಅವು ಕಮ್ಮಿನಾ?
ಸೀಮೆ ಎತ್ತು ಒಂದು ಜೊತೆ ಇದ್ದಾವೆ.
ಹಾಂ ಹಾಂ. ಎಲ್ಲ HFA ಜಾಸ್ತಿ.
ಹಾಂ.
ನಿನ್ನ ಕಿಶೋರ
ಆ ಬೈಕ್ ಹತ್ರ ತಿರ್ಸಪ್ಪ ಸಾಕು. ಆ ಬೈಕ್.
ಓ ಹೊಡಿಯ ಹೊಡಿಯ ಹೊಡಿಯ.
ಈ ಕಾರ್ತಿಕೇಯ ಕೊಡ ನೀನು ಅಲ್ಲೇ ತಿರ್ಸ್ಕೊಂಬರ.
ಹಾಂ, ತಿರ್ಸಪ್ಪ, ತಿರ್ಸು ತಿರ್ಸು.
ತಿರ್ಸ. ಏ ಕಾರ್ತಿಕೇಯ ಕೊಡ, ಜ್ವರ ಹೊಡಿತೇನೆ.